ನಾನು ಈ ಆಚಾರ್ಯ ತುಳಸಿ ರಾಷ್ಟ್ರೀಯ ವಾಣಿಜ್ಯ ಕಾಲೇಜಿನಲ್ಲಿ B.Com ಪದವಿಯನ್ನು ಮುಗಿಸಿದ್ದೀನಿ. ಈಗ kuvempu ಯೂನಿವರ್ಸಿಟಿಗೆ ಫಸ್ಟ್ ರ್ಯಾಂಕ್ ಬಂದಿದ್ದೀನಿ. ನನಗೆ ಇದಕ್ಕೆ ಮೇಯ್ನ್ ಸಪೋರ್ಟ್ ಆಗಿದ್ದಿದ್ದೇ ನನ್ನ ಅಪ್ಪ ಅಮ್ಮ. ಯಾಕಂದರೆ ನಮಗೆ ಮುಂಚೆಯಿಂದನೂ ನಮ್ಮ ಎಜುಕೇಷನ್ ಜರ್ನಿ ಸ್ಟಾರ್ಟ್ ಆದಲ್ಲಿಂದನೂ ಸಹ ನನ್ನ ಅಪ್ಪ ಅಮ್ಮ ಸಪೋರ್ಟಾಗೇ ಇದ್ದಾರೆ. ಈಗಲೂ ಕೂಡ ನನ್ನ ಜೊತೆ ನಿಂತಿದ್ದಾರೆ. ಹಾಗೆ ಮುಂದೆ ಕೂಡ ಯಾವುದೇ ನೀವು ಕೋರ್ಸ್ ಮಾಡೋದಿದ್ರೂ ಕೂಡ ಮಾಡು ಅಂತ ನನಗೆ ಬೆಂಬಲ ಆಗಿ ನಿಂತಿದ್ದಾರೆ. ಅವರಿಗೆ ನಾನು ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ನಮ್ಮ ಅಣ್ಣ ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ನಂಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ಹಾಗೆ ಎನ್ಕರೇಜ್ಮೆಂಟ್ ನೀಡ್ತಾ ಇದ್ದಾರೆ ಈಗಲೂ ಸಹ. ಆ್ಯಂಡ್ ನಾನು ಈಗ B.Com ಮುಗಿಸೀನಿ. ಈಗ ನಾನು CA ಕೋರ್ಸ್ನು ಕೂಡ B.Com ಮಾಡ್ಬೇಕಾದ್ರೆ ಜೊತೆಗೆ ಮಾಡ್ತಿದ್ದೆ. ಈಗ ನಾನು ಇಂಟರ್ಮೀಡಿಯೇಟ್ ಲೆವೆಲಲ್ಲಿದ್ದೀನಿ. ಇನ್ನೊಂದು ಎಕ್ಸಾಮ್ ಆದರೆ ನಾನು ಆರ್ಟಿಕಲ್ಶಿಪ್ಸ್ ಟ್ರೈನಿಂಗ್ನ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ CA complete ಮಾಡೋದೇ ನನ್ನ ಏಮ್ ಆಗಿದೆ.
ನಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದು ನಮಗೆ ತುಂಬ ಖುಷಿ ಇದೆ. ಸಣ್ಣಲ್ಲಿಂದನೂ ತುಂಬ ಕಷ್ಟಪಟ್ಟು ಓದ್ಕೊ ಬಂದವಳೆ. ಫಸ್ಟು ಪ್ರೈಮರಿ ಸ್ಕೂಲು, ಆಮೇಲೆ ಹೈಸ್ಕೂಲು ಎಲ್ಲ ಗೌರ್ಮೆಂಟ್ ಶಾಲೆಯಲ್ಲೇ ಮಾಡಿದ್ದು. ಆಮೇಲೆ BGSಲ್ಲೇ ಫ್ರೀ ಎಜುಕೇಷನ್ ಕೊಟ್ಟರು SLCಲಿ ಫಸ್ಟ್ ರ್ಯಾಂಕ್ ಬಂದಿದ್ದಕ್ಕೆ. ಆಮೇಲೆ BGSಲ್ಲೇ ಸೆಕೆಂಡ್ PUCಲಿ 6th rank ಬಂದಳು ಸ್ಟೇಟಿಗೆ. ಆವಾಗ ಇಲ್ಲಿ ಫ್ರೀ ಎಜುಕೇಷನ್ ಕೊಟ್ಟರು ಆಚಾರ್ಯ ತುಳಸಿ ಕಾಲೇಜಲ್ಲಿ. ನಮಗೆ ತುಂಬ ಖುಷಿ ಇದೆ. ನಮ್ಮ ಅವಳಷ್ಟಕ್ಕೆ ಅವಳೇ ಓದ್ಕೊತಿದ್ಲು. ನಾವು ಯಾವತ್ತೂ ಓದ್ಕ ಅಂತ ಯಾವತ್ತೂ ಒಂದಿನವೂ ಹೇಳಿಲ್ಲ. ಸಣ್ಣಲ್ಲಿಂದನೂ ಫಸ್ಟಿಂದನೂ ಫಸ್ಟ್ ರ್ಯಾಂಕೇ ಬಂದವಳೆ. ತುಂಬ ಕಷ್ಟಪಡ್ತಿದ್ಲು. ರಾತ್ರಿ 2:30 3 ಗಂಟೆಲೆಲ್ಲ ಎದ್ದು ಓದೋದು, ತುಂಬ ಕಷ್ಟಪಟ್ಟು ಓದ್ತಾಯಿದ್ಲು. ಅವಳ ಹಾರ್ಡ್ ವರ್ಕ್ ನೋಡಿ ನಮಗೆ SLCಲೆಲ್ಲ ಓದಾಗ ಅಂತೂ ತುಂಬ ಕಣ್ಣಲ್ಲಿ ನೀರೆಲ್ಲ ಬರ್ತಿತ್ತು ಒಂದೊಂದು ಸರಿ. ಅಷ್ಟು ತುಂಬ ಕಷ್ಟಪಡ್ತಿದ್ಲು. ಹಾಗೆ CA ಓದಾಗಲೂ 2 ಗಂಟೆ 3 ಗಂಟೆ ರಾತ್ರಿಯಲ್ಲೆಲ್ಲ ಓದೋಳು. ಆವಾಗಲೂ ತುಂಬ ಕಷ್ಟ, ನನಗೆ ಓದೋದೇ ಬೇಡ ಅನ್ನೋ ಹೇಳೋಷ್ಟು ಇದು ಅನಿಸ್ತಿತ್ತು. ಅಷ್ಟು ಕಷ್ಟಪಟ್ಟು ಅವಳ ಶ್ರಮ ಅವಳೇ ಇದು ಮಾಡಿದ್ಲು.